ನಮಸ್ಕಾರ ಸ್ನೇಹಿತರೆ, ನೀವು ನೋಡಿರ್ಬೋದು ಅಡಿಕೆ ಗಿಡಗಳು ಈ ವರ್ಷ ಬರಗಾಲ ಬಂದಿರೋದ್ರಿಂದ ನೀರಿಲ್ಲದೆ ಒಣಗ್ತಾ ಇದ್ದಾವೆ. ನೋಡಿ, ಅಡಿಕೆ ಗಿಡ ಎಲ್ಲ ಎಲೆಗಳು ಸುಟ್ಟಂಗಾಗಿ ಸುಳಿ ಮಾತ್ರ ಉಳ್ಕೊಂಡಿದೆ. ಕೆಲವು ಗಿಡಗಳಂತೂ ಪೂರ್ತಿ ಹಾಳಾಗಿ ಹೋಗಿದ್ದಾವೆ. ರೈತರದು ಎಷ್ಟು ಕಷ್ಟ ಇರ್ತದೆ ನೀರಿಲ್ಲದೆ ಇದ್ದರೆ ಅಂತೇಳಿ. ನೋಡಿ, ಈ ಗಿಡ ಪೂರ್ತಿ ಮುರ್ಕೊಂಡಿದೆ. ಈ ಗಿಡ ಇನ್ನೇನು ಉಳಿಯಲ್ಲ. ಈ ಗಿಡ ಈ ವರ್ಷ ಎಲ್ಲ ಟ್ಯಾಂಕರ್ಗಳಲ್ಲಿ ನೀರು ಹೊಡಿತಿದ್ದಾರೆ. ಹೋದ ವರ್ಷ ಇಟ್ಟಿದ್ದ ಅಡಿಕೆ ಗಿಡ ಇನ್ನೂ 6 ವರ್ಷ ಕಾಪಾಡಬೇಕಾಗತ್ತೆ ಅಡಿಕೆ ಗಿಡನ. ಈಗಲಿಂದಲೇ ಟ್ಯಾಂಕರ್ ಹೊಡೀರಿ ಅಂದರೆ ರೈತರು ದುಡ್ಡು ಎಲ್ಲಿಂದ ತರ್ತಾರೆ? ಇಲ್ಲಿ ವಾಣಿಜ್ಯವಾಗಿ ಅಡಿಕೆ ಗಿಡಕ್ಕೆ ಇಲ್ಲಿ ನೀರು ಕೊಡೋಕ್ಕೆ ಒಂದು ಟ್ಯಾಂಕರ್ಗೆ ಟ್ಯಾಂಕರ್ ನೀರು ಕೊಟ್ಟವನಿಗೆ ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. 150, 200ರಿಂದ 400 ರೂಪಾಯಿ, 500 ರೂಪಾಯಿ ಒಂದು ಟ್ಯಾಂಕರಿಗೆ ನೀರು. ಬೋರ್ ಕೊರ್ಸಿದ್ರೆ ನೀರು ಬೀಳಲ್ಲ. ನಿಮಗೆ ಗೊತ್ತೇ ಇರೋದು, ಅಂತರ್ಜಲ ಕುಸಿತ ಆಗಿದೆ. ಅಡಿಕೆ ಗಿಡಗಳ ಹೋದ ವರ್ಷ ಇಟ್ಟವು ನೋಡ್ಬೋದು, ಎಲ್ಲ ಸುಳಿಯಲ್ಲೇ ಮಾತ್ರ ಉಳ್ಕೊಂಡಿದೆ. ಈಗ ನಿನ್ನೆ ಸ್ವಲ್ಪ ಮಳೆ ಬಂದಿದೆ, ಬರೀ ಒಂದು 10-15 ನಿಮಿಷ ಮಳೆ ಬಂದಿದೆ. ಇದೇನಾಗುತ್ತೆ ಅಂದರೆ, ಇವತ್ತು 10 ನಿಮಿಷ ಮಳೆ ಬಂದಿರೋದು ಇನ್ನೆರಡು ದಿವಸದಲ್ಲಿ ಮತ್ತೆ ಮಳೆ ಬಂದರೆ ಓಕೆ. ಈಗೇನು ಗಿಡ ಸುಳಿ ಇದ್ದಾವೆ ಅವು ಮಾತ್ರ ಉಳ್ಕೊತವೆ, ಚೇತರಿಸ್ಕೊತವೆ. ಇನ್ನೆಲ್ಲರೂ ಈ ಮಳೆ ಬಂದ್ಬಿಟ್ಟು ಈಗ ಇನ್ನೊಂದು ವಾರ ಮಳೆ ಬರಲಿಲ್ಲ ಅಂದರೆ ಗಿಡಗಳೆಲ್ಲ ಬೆಂದಂಗಾಗ್ಬಿಡುತ್ತೆ. ಆ ಥರ ಆಗ್ತಾವೆ. ನೋಡ್ಬೋದು ನೀವು, ಅಡಿಕೆ ಗಿಡಗಳು ಒಣಗ್ತಾ ಇದ್ದಾವೆ. ರೈತರು ಎಷ್ಟು ಕಷ್ಟಪಟ್ಟು ಏನೇನೋ ಆಸೆಗಳನ್ನ ಇಟ್ಕೊಂಡು ತೋಟ ಮಾಡಿರ್ತಾರೆ. ಈಗ ಮೆಕ್ಕೆಜೋಳ, ರಾಗಿ ಇದರಲ್ಲೆಲ್ಲ ದುಡ್ಡಾಗಲ್ಲ. ಈಗಿನ ಸ್ಕೂಲು, ಕಾಲೇಜ್ ಫೀಸು, ಜೀವನ ಶೈಲಿ ಇದೆಲ್ಲದಕ್ಕೂ ಇವಾಗ ದುಡ್ಡಿನ ಅವಶ್ಯಕತೆ ತುಂಬ ಇರ್ತದೆ. ವಾಣಿಜ್ಯವಾಗಿ ಹೋಗಲೇಬೇಕಾಗ್ತದೆ ಅನಿವಾರ್ಯ. ರೈತರುಗಳು ಆಸೆಪಟ್ಟು ಏನೋ ಕನಸು ಇಟ್ಕೊಂಡು ಮಾಡಿರ್ತಾರೆ ಅಡಿಕೆ ಗಿಡ. ಹಾಕಿದ ಫಸ್ಟ್ನೇ ವರ್ಷ, ಎರಡನೇ ವರ್ಷಕ್ಕೆ ಈ ಥರ ಬರಗಾಲ ಬಂದರೆ ಈಗ ಅವರು ಸಾಲ ಮಾಡಿ ತೋಟ ಮಾಡಿದವರು ಏನು ಮಾಡಬೇಕಾಗತ್ತೆ? ಆಲ್ರೆಡಿ ಅಡಿಕೆ ಗಿಡದಲ್ಲಿ ಫಸಲು ತಗೊಂಡಿರೋರು ಟ್ಯಾಂಕರ್ ನೀರು ಓಡಿಸ್ತಾರೆ. ಹೊಸ ಬೋರ್ ಕೊರ್ಸಿರಂತ ನೀರು ಬೀಳ್ತಿಲ್ಲ. ಆಲ್ರೆಡಿ ನಮ್ಮ ಭಾಗದಲ್ಲಿ ಟ್ಯಾಂಕರ್ ಶುರುವಾಗಿ 2 ತಿಂಗಳಾಯಿತು. ಎಲ್ಲ ಎಲೆಗಳು ಒಣಗೋಗ್ತಾ ಇದ್ದಾವೆ. ಇವು ಈಗಲಿಂದನೂ ಸಂತೃಪ್ತಿ ಮಳೆ ಆದರೂ ಚೇತರಿಸ್ಕೊಂಬಕ್ಕೆ 2 ತಿಂಗಳು ಬೇಕು. ಯಾಕಂದರೆ ನೀವು ನೋಡ್ಬೋದು, ಸುಳಿ ಮಾತ್ರ ಹಚ್ಚಿದೆ. ಸುಳಿದು ಒಂದು ಗರಿ ಎರಡು ಗರಿ, ಇನ್ನು ಇದ್ದಿದ್ದೆಲ್ಲ ಒಣಗೋಗಿದೆ. ಅಡಿಕೆ ಗಿಡ ನಾವು 50,000, 45,000 ಆಯಿತು, 50,000 ಆಯಿತು, 55,000 ಆಯಿತು ಅಂತ ಹೆಂಗೆ ಖುಷಿ ಇರುತ್ತೋ, 6 ವರ್ಷ ಕಾಪಾಡಿ ಮಳೆಗಾಲದಲ್ಲಿ 3 ವರ್ಷ 4 ವರ್ಷಕ್ಕೊಂದ್ಸರಿ ಬರಗಾಲ ಬಂದೇ ಬರುತ್ತೆ. ನೋಡೋಕ್ಕೆ ಕೇಳೋಕ್ಕೆ ಎಷ್ಟೇ ಚೆನ್ನಾಗಿರುತ್ತೋ ಅಷ್ಟೇ ಭೀಕರವಾಗೂ ಇರುತ್ತೆ. ಎಲ್ಲರೂ ಮಳೆ ಬರೋದು ಇನ್ನೂ ಒಂದು ತಿಂಗಳು ಲೇಟ್ ಆಯಿತು ಅಂದರೆ ಇವೆಲ್ಲ ಯಾವೂ ಉಳಿಯಲ್ಲ. ನೀವು ನೋಡ್ಬೋದು, ಎಲ್ಲ ಬರೇ ಸುಳಿ ಉಳ್ಕೊಂಡಿದ್ದಾವೆ, ಎಲ್ಲ ಗರಿಗಳು ಒಣಗಿ.